ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ರಸ್ತೆ ಅಭಿವೃದ್ಧಿ ಪುಟಗಳಿಗೆ ಶಾಸಕರಾದ ಮಹೇಶ್ ತೆಂಗಿನಕಾಯಿ ಚಾಲನೆ. ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಾರ್ಡ್ ನಂಬರ್ 59ರ ವ್ಯಾಪ್ತಿಯಲ್ಲಿ ಬರುವ ಜನತಾ ಕಾಲೋನಿಯ ಬೇಕರಿಯಿಂದ ಪೆಸಿಫಿಕ್ ಪಾರ್ಕ್ ಮುಖ್ಯ ರಸ್ತೆವರೆಗಿನ ರಸ್ತೆ ಕಾಮಗಾರಿಗೆ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಶಾಸಕರಾದ ಮಹೇಶ್ ತೆಂಗಿನಕಾಯಿಯವರು ಭೂಮಿ ಪೂಜೆಯನ್ನು ಸೋಮವಾರ ನೆರವೇರಿಸಿದ್ದಾರೆ. ಕಳೆದ 30-40 ವರ್ಷಗಳಿಂದ ಬಾಕಿ ಉಳಿದಿರುವ ರಸ್ತೆ ಕಾಮಗಾರಿಗಳಿಗೆ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಶಾಸಕರಾದ ಮಹೇಶ್ ತೆಂಗಿನಕಾಯಿಯವರು ದೊಡ್ಡ ಮೊತ್ತದ ಅನುದಾನದಿಂದ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿದ್ದಾರೆ. ಹುಬ್ಬಳ್ಳಿಯನ್ನು ಸಂಪೂರ್ಣ ಸಿಸಿ ರಸ್ತೆ ಮಾಡಿ ಅಭಿವೃದ್ಧಿ ಪುಟಗಳಿಗೆ ಮುನ್ನಡಿಯನ್ನು ಬರೆಯುತ್ತಿದ್ದಾರೆ. ಪ್ರತಿದಿನವೂ ಒಂದಿಲ್ಲೊಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಕ್ಷೇತ್ರದ ತುಂಬೆಲ್ಲ ಪ್ರತಿದಿನವೂ ಓಡಾಡಿ ಸಾರ್ವಜನಿಕರ ಕುಂದು ಕೊರತೆಗಳನ್ನು ಆಲಿಸುತ್ತಿದ್ದಾರೆ. ಇಂದು ಸೆಂಟ್ರಲ್ ಕ್ಷೇತ್ರದ ವಾರ್ಡ್ ನಂಬರ್ 59ರಲ್ಲಿ 2 ಕೋಟಿ ಅನುದಾನದಲ್ಲಿ ರಸ್ತೆ ನಿರ್ಮಿಸಲು ಭೂಮಿ ಪೂಜೆಯನ್ನ ನೆರವೇರಿಸಿದ್ದಾರೆ. ಭೂಮಿ ಪೂಜೆಯ ಬಳಿಕ ಮಾತನಾಡಿದ ಶಾಸಕರಾದ ಮಹೇಶ್ ತೆಂಗಿನಕಾಯಿಯವರು, ಚುನಾವಣೆ ವೇಳೆ ಹೇಳಿದ್ದೆ, ಈ ವಾರ್ಡ್ನಲ್ಲಿ ರಸ್ತೆ ಸುಧಾರಿಸುತ್ತೇನೆ ಅಂತ. ಇವತ್ತು 2 ಕೋಟಿ ಅನುದಾನ ತಗೊಂಡು ಬಂದು ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನ ಕೈಗೆತ್ತಿಕೊಂಡಿದ್ದೇವೆ. ಕಳೆದ 30 ವರ್ಷಗಳಿಂದ ರಸ್ತೆ ಆಗಿರಲಿಲ್ಲ. ಇವಾಗ ಶಾಸಕನಾಗಿ 50 ಕಿಲೋಮೀಟರ್ಗಿಂತ ಹೆಚ್ಚು ರಸ್ತೆ ಸುಧಾರಿಸಲಾಗಿದೆ. ಇನ್ನು ಕೆಲವೊಂದು ರಸ್ತೆಗಳನ್ನು ಮಾಡಬೇಕಿದೆ. ಜನರ ಸಹಕಾರದಿಂದ ನಾವು ಈ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿದ್ದೇವೆ. ಒಟ್ಟು 2 ಕೋಟಿ ರೂಪಾಯಿ ಅನುದಾನದಲ್ಲಿ ಸಿಸಿ ರಸ್ತೆಯನ್ನು ನಿರ್ಮಾಣ ಹಾಗೂ ಫುಟ್ಪಾತ್ ನಿರ್ಮಿಸಲಾಗುತ್ತದೆ. ಕಾಮಗಾರಿ ವೇಳೆ ಸಣ್ಣ ಪುಟ್ಟ ಸಮಸ್ಯೆಗಳು ಆದರೆ ಸಹಕರಿಸಬೇಕು. ರಸ್ತೆ ನಿರ್ಮಾಣದ ಅಗಲ 12 ಮೀಟರ್, ಉದ್ದ 311 ಮೀಟರ್ ರಸ್ತೆ ನಿರ್ಮಾಣವಾಗಲಿದೆ. ಹಂತ ಹಂತವಾಗಿ ಎಲ್ಲಾ ಕೆಲಸಗಳನ್ನು ಕೈಗೆತ್ತಿಕೊಂಡು ಅಭಿವೃದ್ಧಿ ಮಾಡಲಾಗುತ್ತದೆ. ಇದೇ ವೇಳೆ ಸ್ಥಳೀಯರು ಮಾತನಾಡಿ, ನಾವು ಹಿಂದೆಯೇ ಶಾಸಕರನ್ನು ಭೇಟಿ ಮಾಡಿ ರಸ್ತೆ ನಿರ್ಮಾಣದ ಬಗ್ಗೆ ಮನವಿ ಮಾಡಿದ್ದೆವು. ಅಂದು ಶಾಸಕರು ಹೇಳಿದಂತೆ ಇಂದು ದೊಡ್ಡ ಮಟ್ಟದ ಅನುದಾನ ತೆಗೆದುಕೊಂಡು ಈ ವಾರ್ಡಿಗೆ ಬಂದಿದ್ದಾರೆ. ಶಾಸಕರ ನಿರಂತರ ಶ್ರಮದಿಂದ ಇಂತಹ ಒಳ್ಳೆಯ ಕೆಲಸಗಳು ಕಾಣಲಿಕ್ಕೆ ಸಾಧ್ಯವಾಗಿದೆ. ಕಳೆದ 30 ವರ್ಷಗಳಿಂದ ಇಲ್ಲಿ ಒಂದೇ ಒಂದು ರಸ್ತೆ ನಿರ್ಮಾಣವಾಗಿರಲಿಲ್ಲ. ಆದರೆ ಮಹೇಶ್ ತೆಂಗಿನಕಾಯಿಯವರು ಶಾಸಕರಾಗಿ ಬಂದು ಕೆಲವೇ ವರ್ಷಗಳಲ್ಲಿ ಇಂತಹ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡು ಅಭಿವೃದ್ಧಿ ಕಡೆಗೆ ಸಾಗುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಪಾಲಿಕೆ ಸದಸ್ಯರಾದ ಸುವರ್ಣ ಕಲ್ಲಂಕುಂಟ್ಲ, ವಾರ್ಡ್ ಅಧ್ಯಕ್ಷರಾದ ಸತ್ಯನಾರಾಯಣ್, ಬೂತ್ ಅಧ್ಯಕ್ಷರಾದ ರವಿ ಕಮ್ಮಾರ್, ಪ್ರಮುಖರಾದ ವಿರೂಪಾಕ್ಷ ರಾಯನಗೌಡ್ರು, ನವೀನ್ ಹೊಸಮನಿ, ಫ್ರಾನ್ಸಿಸ್ ಇಂಜಾಲ್, ಪ್ರಿನ್ಸ್ ಶರ್ಮಾ, ಮಾಂತೇಶ್ ತೆಂಗಿನಕಾಯಿ, ವೆಂಕಟಸ್ವಾಮಿ ಹೋಬಳಿ ದಿಮ್ಮಿ, ಶ್ರೀನಿವಾಸ್ ಬಂಡಿ, ಡಿ ಮುನಿಸ್ವಾಮಿ, ರಮೇಶ್ ಬೋಯಪಾಟಿ, ಮನೋಜ್ ಭಟ್, ರವಿ ಪುರುಷೋತ್ತಮ್ ಕೆ, ಅರ್ಜುನ್ ಪಾಟಿ, ದಾಸಿ ಬಂಡಿ ಶ್ರೀನಿವಾಸ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಸಲುವಾಗಿ ಒಂದು ನಾಲ್ಕು ಇವತ್ತು ಈ ರೋಡಿನ ಆಗ್ಬೇಕನ್ನೋಂಥ ಬೇಡಿಕೆ ಬಹಳ ಹಲವಾರು ವರ್ಷಗಳಿಂದ, ಸುಮಾರು 15-20 ವರ್ಷದಿಂದ ಇದಕ್ಕೆ ಬೇಡಿಕೆ ಇತ್ತು, ಎಲ್ಲರಿಗೂ ಆಗ್ಬೇಕನ್ನೋಂಥದನ್ನ. ಇವತ್ತು ಅದನ್ನು ವಿಶೇಷವಾಗಿ ನಮ್ಮ ಪಾಲಿಕೆ ಸದಸ್ಯರಂತ ಕುಲ್ಕುಂಡ್ಲವ್ರು ಹೋಗಿ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಸಹಕಾರವನ್ನು ಪಡೆದುಕೊಂಡು ಎಚ್ ಸಿ ಮಹದೇವಪ್ಪನವ್ರ ಜೊತೆ SCP TSP ಒಳಗೆ ಇವತ್ತು ಈ ದುಡ್ಡನ್ನು ಹಾಕೊಂಡು ಮಾಡುವಂಥದ್ದಾಯ್ತು. ಈಗ ಎಲ್ಲರೂ ಕೂಡಿ ಒಂದು ಟೀಮ್ ಆಗಿ ಕೆಲಸ ಮಾಡಿ ಜನರಿಗೆ ಒಂದು ಅಭಿವೃದ್ಧಿ ಆಗ್ಬೇಕನ್ನೋಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿಸಿ ಕೆಲಸ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಈಗ ಮೊದಲನೇ ಹಂತದಲ್ಲಿ ಸುಮಾರು 2 ಕೋಟಿ ರೂಪಾಯಿ ಅನುದಾನವನ್ನು ಇದಕ್ಕೆ ಬಿಡುಗಡೆ ಆಗಿದೆ. ಒಂದು ಒಳ್ಳೆ ರೋಡನ್ನ ಇಲ್ಲಿ ಆಗುವಂತ ಸಾಧ್ಯತೆ. ಮುಂದಿನ ರೋಡಿಗೆ ಕೂಡ ನಮ್ಗೆ ಹಣ ಬೇಕಾಗುತ್ತೆ. ಅದ್ರ ಫಸ್ಟ್ ಫೇಸ್ ಮುಗಿಸಿ ಸೆಕೆಂಡ್ ಫೇಸ್ ನಲ್ಲಿ ನಾವೆಲ್ಲರೂ ಕೂಡಿ ಮತ್ತೊಮ್ಮೆ ಸರ್ಕಾರಕ್ಕೆ ಮನವಿ ಮಾಡಿ ಆ ಉಳಿದಿರ್ತಕ್ಕಂಥ ದುಡ್ಡನ್ನು ರಿಲೀಸ್ ಮಾಡಿಸಿ ಇದೊಂದು ಒಳ್ಳೆ ರೀತಿಯಾಗಿರ್ತಕ್ಕಂಥ ರೋಡನ್ನು ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಕಂಕಣಬದ್ಧರಾಗಿದ್ದೇವೆ. ಎಲ್ಲರೂ ಕೂಡಿ ಜನರದ್ದು ಒಂದು ಸ್ವಲ್ಪ ಸಹಕಾರ ಬೇಕಾಗುತ್ತೆ. ಆ ಜನರ ಸಹಕಾರ ಕೊಟ್ರೆ, ಯಾಕಂದ್ರೆ ರೋಡ್ ಸ್ಟಾರ್ಟ್ ಆತಂದ್ರೆ ಒಂದಿಷ್ಟು ಸಮಸ್ಯೆಗಳು ಬಂದ ಬರ್ತಾವೆ. ಅವನ್ನೆಲ್ಲವನ್ನು ಕೂಡ ನಿಭಾಯಿಸಿ ಒಂದು ಒಳ್ಳೆ ರೋಡ್ ಮಾಡುವಂತ ನಿಟ್ಟಿನಲ್ಲಿ ಎಲ್ಲರೂ ಕೂಡಿ ಒಟ್ಟಾಗಿ ಬಂದಾಗ ಒಂದು ಟೀಮ್ ವರ್ಕ್ ಮಾಡಿದ್ದೇವೆ. ಹೀಗಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಧನ್ಯವಾದ.
ಸರ್, ಈಗ 2 ಕೋಟಿದಾಗ ಎಷ್ಟು ಮೀಟರ್ ರೋಡ್ ಆಗೋದಿದೆ?
311 meters road length ಆಗುತ್ತೆ. ವಿಡ್ತು 12 ಮೀಟರ್ಸ್ ರೋಡ್ ಬಿಡ್ತಿರುತ್ತೆ. ನಡುವ ಮೇಡನ್ ಬರುತ್ತೆ, 1 ಮೀಟರ್ ರೋಡ್ ಮೇಡನ್ ಬರುತ್ತೆ. ಹೀಗಾಗಿ ಬಹಳ ಸುಂದರವಾಗಿರ್ತಕ್ಕಂಥ ರೋಡ್ ಆಗುತ್ತೆ. ಕ್ವಾಲಿಟಿ ರೋಡ್ ಕೊಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಮಾಡ್ತೇವೆ.
ಇದರಲ್ಲಿ ಫುಟ್ಪಾತ್ ಬರ್ತದೆ ಸರ್?
ಫುಟ್ಪಾತ್ ಇದೆ, ಟ್ರೈನ್ ಐತಿ, ಫುಟ್ಪಾತ್ ಕೊಡಕತ್ತೇವಿ. ಆಮೇಲೆ 12 ಮೀಟರ್ಸ್ ರೋಡ್ ಕೊಡ್ತೇವೆ, 1 ಮೀಟರ್ಸ್ ಮೇಡನ್ ಕೊಡ್ತೇವೆ, 311 ಮೀಟರ್ಸ್ ಲೆಂತ್ ಕೊಡ್ತೇವೆ.
ಎಲ್ಲರಿಗೆ ನಮಸ್ಕಾರ. ಇದು ವಾರ್ಡ್ ನಂಬರ್ 59 ದಲ್ಲಿ ಇರುವಂತ ಪೆಸಿಫಿಕ್ ಪಾರ್ಕ್ ಮುಖ್ಯ ರಸ್ತೆ ರೀ. ಇದು ರೋಡ್ ಬಂದು 2 ಕಿಲೋಮೀಟರ್ ಇದೆ. ಅದರಲ್ಲಿ ಒಂದು 311 ಮೀಟರ್ ಈಗ ರಸ್ತೆ ಆಗ್ತಾ ಇದೆ. ಅಗಲ ಬಂದು 18 ಮೀಟರ್ ಇದೆ. ಇದರಲ್ಲಿ 12 ಮೀಟರ್ ರಸ್ತೆ ಆಗ್ತೈತಿ ಮತ್ತು ಫುಟ್ಪಾತ್ನು ಆಗ್ತೈತಿ. ಒಂದು ವಿಶೇಷತೆ ಏನಂತಂದ್ರೆ, ಈ ರಸ್ತೆ ಜೋಧ್ಪುರದಲ್ಲಿ ನಾವು ವಿಸಿಟ್ ಮಾಡಿದಾಗ ಅಲ್ಲಿ ಒಂದು ಪಿಂಕ್ ರೋಡ್ ಅಂತ ನೋಡಿದ್ವಿ, ಪಿಂಕ್ ಸಿಟಿ ಅಂತ ಹೇಳಿ. ಆ ತರ ನಾವು ಈ ಒಂದು ರೋಡನ್ನು ಪಿಂಕ್ ರೋಡ್ ಅಂತ ಮಾಡ್ಬೇಕಂತ ನಮ್ದು ವಿಚಾರ ಇದೆ. ಅದಕ್ಕಂತ ಹೇಳಿ ಈಗ ಮೀಡಿಯನ್ ಏನಿದೆ, ನಡಕ್ಕೆಲ್ಲ ಲೈಟ್ ಎಲ್ಲ ಪಿಂಕ್ ಕಲರ್ ಬರುತ್ತೆ ಮತ್ತು ಸೈಡ್ ರೋಡ್ ಎಲ್ಲ ಕಾಂಪೌಂಡ್ ವಾಲ್ ಎಲ್ಲ ಪಿಂಕ್ ಬರುತ್ತೆ. ಅದ್ರ ನಡಕ ಹೂ ಸಹಿತ ಪಿಂಕ್ ಹೂವು ಬರುತ್ತೆ. ಮತ್ತೆ ಇಲ್ಲೊಂದು ದೊಡ್ಡ ಆರ್ಚಿ ಆಗ್ತಾ ಇದೆ. ಆರ್ಚಿದಲ್ಲಿ ನಾವು ಒಂದು ಮೆನ್ಷನ್ ಮಾಡಿದ್ವಿ, ಇದು ವಾರ್ಡ್ ನಂಬರ್ 59 ಪಿಂಕ್ ರೋಡ್ ಅಂತ ನಾವು ಮೆನ್ಷನ್ ಮಾಡಿದ್ವಿ. ಆ ತರ ಇಡೀ ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು ಮಾದರಿ ಹಂಗ ಒಂದು ವಿಶೇಷತೆ ಈ ರೋಡ್ಗೆ ಬರ್ಬೇಕಂತೇಳಿ ನಮ್ದು ಆಸೆ ಇದೆ. ಅದಕ್ಕೆ ಎಲ್ಲರದು ಸಹಕಾರ ಬೇಕಾಗಿದೆ ನಮ್ಗೆ. ಮತ್ತೆಲ್ಲ ಕಾಲನಿದವ್ರಿಗೂ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೆ, ಅಟ್ಲೀಸ್ಟ್ ಕಾಂಪೌಂಡ್ ವಾಲ್ ಆದ್ರೆ ಪಿಂಕ್ ಕಲರ್ ಹೊಡಿಬೇಕಂತೇಳಿ. ಯಾಕಂದ್ರೆ ಲೈಟ್ ಪಿಂಕ್ ಇದೆ, ಹೂ ಪಿಂಕ್ ಇದೆ, ರೋಡ್ ಪೇವರ್ಸ್ ಪಿಂಕ್ ಇದೆ. ಅದಕ್ಕೆ ವಾಲ್ ಪಿಂಕ್ ಬಂದ್ರೆ ಇದೊಂದು ಪಿಂಕ್ ರೋಡ್ ಅಂತ ಒಂದು ಒಳ್ಳೆ ಹೆಸರು ಬರುತ್ತೆ ಮತ್ತು ನಮ್ಮ ವಾರ್ಡ್ದ ಒಂದು ವಿಶೇಷತೆ ಇರ್ತೈತೆ ಅಂತ ಒಂದು ಉದ್ದೇಶದಿಂದ ಇವತ್ತು ಪೂಜೆ ಮಾಡಿದೇವ್ರಿ. ಆದಷ್ಟು ಬೇಗ 2 ತಿಂಗಳ ಇಲ್ಲ 3 ತಿಂಗಳೊಳಗೆ ಕಂಪ್ಲೀಟ್ ಮಾಡ್ತೀವಿ. ಕಾಂಕ್ರೀಟ್ ರೋಡ್ ಇದು, ಕಾಂಕ್ರೀಟ್ ರಸ್ತೆ.
ಆದರೆ ಹಗಲು ಬಂದು 311 ಮೀಟರ್ ಆಗಿದೆ, ವಿಡ್ತ್ ಬಂದು 12 ಮೀಟರ್ ಇದೆ, ಲೆಂತ್ 311 ಮೀಟರ್.
ಎಷ್ಟು ಚೆನ್ನಾಗಿದೆ?
ಇದು ರಿಯಲ್ ಇದಕ್ಕೆ ಬೇಕಾಗಿದ್ದು 42 ಕೋಟಿ 40 ಲಕ್ಷ ಬೇಕಾಗಿತ್ತು. ಆದ್ರೆ ಈಗ ನಮ್ಗೆ ಆಲ್ರೆಡಿ 2 ಕೋಟಿ ಬಂದಿದೆ. ಈಗ ಒಂದ್ 2 ಕೋಟಿ ಬಂದಿದೆ. ಇನ್ನು ಹಂತ ಹಂತವಾಗಿ ಹೆಂಗ್ ಬರ್ತೈತಲ್ಲ, ಅದನ್ನ ಕಂಪ್ಲೀಟ್ ಮಾಡ್ತೀವಿ. ಆದ್ರೆ ಪೂರ್ತಿ ರೋಡ್ ಆಗ್ಬೇಕಂದ್ರೆ 2 ಕಿಲೋಮೀಟರ್ ರೋಡ್ ಇದೆ ರೀ ಇದು. ಆದ್ರೆ ಹಂತ ಹಂತವಾಗಿ ನಾವು ಕ್ಲಿಯರ್ ಮಾಡ್ತೀವಿ, ಮಾಡ್ಬೇಕು. Thank you.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.